ನಮಸ್ಕಾರ ಸ್ನೇಹಿತರೆ, ಅಲೆಮಾರಿಯ ಬಸವನಗುಡಿ ದೇವಾಲಯಗಳು ಸಂಚಿಕೆಗೆ ಸ್ವಾಗತ. ನಾನು ಈ ದಿನ ಬಸವನಗುಡಿಯಲ್ಲಿರುವ ಶ್ರೀ ಕನ್ನೇಶ್ವರ ದೇವಾಲಯಕ್ಕೆ ಬಂದಿದ್ದೀನಿ. ಈ ದೇವಾಲಯ ದೊಡ್ಡ ಗಣಪತಿಯ ದೇವಾಲಯದ ಆವರಣದಲ್ಲೇ ಇದೆ. ದೊಡ್ಡ ಗಣಪತಿ ದೇವಾಲಯದ ಹಿಂಭಾಗದಲ್ಲಿ ಈ ದೇವಾಲಯ ಇದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ನಟನೆಯ ಮೊದಲ ಚಿತ್ರ bedara kannappa. ಆ ಸಿನಿಮಾವನ್ನೇ ನೆನಪಿಸುವಂತಿದೆ ಈ ಒಂದು ದೇವಾಲಯ. ದೇಗುಲದ ಹೆಸರು ಕೂಡ ಶ್ರೀ ಶಿವಭಕ್ತ ಬೇಡರ ಕಣ್ಣಪ್ಪ ದೇವಸ್ಥಾನ. ಇದು ವಾಲ್ಮೀಕಿ ಸಂಸ್ಥಾನದ ಆದಿಗುರುಪೀಠ. ಇಲ್ಲಿ ವಾಲ್ಮೀಕಿಯವರ ಒಂದು ಚಿತ್ರ ಈ ಒಂದು ಬಂಡೆಯ ಮೇಲೆ ಕೆತ್ತಿರೋದನ್ನು ನೋಡಬಹುದು. ಬೆಂಗಳೂರಿನಲ್ಲಿ ಹಲವಾರು ಪುರಾತನ ದೇವಾಲಯಗಳಿವೆ. ಅದರಲ್ಲಿ ಈ ಒಂದು ಬೇಡರ ಕಣ್ಣಪ್ಪ ದೇವಸ್ಥಾನ ಕೂಡ ಒಂದು. ಈ ಒಂದು ದೇವಸ್ಥಾನ ಕಹಳೆ ಬಂಡೆ ಮತ್ತು ಬ್ಯೂಗಲ್ ರಾಕ್ ಉದ್ಯಾನವನಕ್ಕೆ ಹೊಂದಿಕೊಂಡಿರುವ ವಿಶಾಲವಾದ ಪ್ರದೇಶದಲ್ಲಿ ಇದೆ. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡೋದಾದರೆ, ಈ ಒಂದು ದೇವಸ್ಥಾನ ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು. ಈ ಒಂದು ದೇವಾಲಯವನ್ನು ಎರಡನೇ ಕಾಳಹಸ್ತೇಶ್ವರ ಅಂತ ಕೂಡ ಕರೀತಾರೆ. ಆಂಧ್ರ ಪ್ರದೇಶದ ಕಾಳಹಸ್ತಿಯಲ್ಲಿರುವ ಕಾಳಹಸ್ತೇಶ್ವರ ದೇವಸ್ಥಾನ ಮೊದಲನೆಯದು. ಕೆಂಪೇಗೌಡರ ಕಾಲದಲ್ಲಿ ಶತ್ರುಗಳು ಬರುವುದನ್ನು ಗಮನಿಸಲು ಕಹಳೆ ಊದಿ ಜನರನ್ನು ಎಚ್ಚರಿಸುವುದಕ್ಕಾಗಿ ಒಂದು ಪಡೆಯನ್ನು ಕೆಂಪೇಗೌಡರು ನೇಮಿಸಿದ್ದರು. ನಗರದ ನಾಲ್ಕೂ ದಿಕ್ಕಿನಲ್ಲಿ ಕಹಳೆ ಗೋಪುರದಲ್ಲಿ ನಿಂತು ನಗರದ ನಾಲ್ಕೂ ದಿಕ್ಕಿನಲ್ಲಿ ಯಾರೂ ಶತ್ರುಗಳು ಬರದ ಹಾಗೆ ಕಣ್ಣು ಹಾಯಿಸಿ ಎಚ್ಚರಿಕೆಯಿಂದ ನಗರವನ್ನು ಈ ಕಹಳೆ ಪಡೆಯವರು ಕಾಯಬೇಕಾಗಿತ್ತು. ಈ ಪಡೆಗೆ ಒಬ್ಬ ನಾಯಕರಿದ್ದರು. ಅವರ ಹೆಸರು ಗುಜ್ಜಲ ಓಬನಾಯಕ ಅಂತ. ಈ ಕಹಳೆ ಪಡೆಯವರು ಶತ್ರುಗಳು ಕಂಡು ಬಂದಲ್ಲಿ ತಕ್ಷಣವೇ ಕಹಳೆ ಊದ್ತಾ ಇದ್ರು. ಆಗ ಕೆಂಪೇಗೌಡರಿಗೆ ಶತ್ರುಗಳು ಬಂದಿದ್ದಾರೆ ಎಂದು ತಿಳಿತಾ ಇತ್ತು. ಈ ಗುಜ್ಜಲ ಓಬನಾಯಕ ತಮ್ಮ ಒಂದು ಜನಾಂಗಕ್ಕೆ ತಮ್ಮ ಒಂದು ಕುಲದೇವರಾದ ಬೇಡರ ಕಣ್ಣಪ್ಪನ ದೇವಾಲಯವನ್ನು ಸ್ಥಾಪಿಸಬೇಕು ಎಂದುಕೊಂಡು ಕೆಂಪೇಗೌಡರ ಬಳಿ ಬಂದು ಅನುಮತಿಯನ್ನ ಕೇಳಲು ಕೆಂಪೇಗೌಡರು ದೇವಾಲಯದ ಒಂದು ನಿರ್ಮಾಣಕ್ಕೆ ಅನುಮತಿಯನ್ನು ಕೊಡ್ತಾರೆ. ಆಗ ಆ ಗುಜ್ಜಲ ಓಬನಾಯಕ ಬಂಡೆಯೊಂದರ ಮೇಲೆ ಶಿವಲಿಂಗ ಹಾಗೂ ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ಕಿತ್ತು ಶಿವನಿಗೆ ಅರ್ಪಿಸುತ್ತಿರುವಂತೆ ಹಾಗೂ ಆನೆಯೊಂದು ಈ ಶಿವಲಿಂಗಕ್ಕೆ ಹಾರ ಅರ್ಪಿಸುತ್ತಿರುವಂತೆ ಕೆತ್ತನೆಯನ್ನು ಮಾಡಿಸಿ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಆ ಒಂದು ದೇವಾಲಯವೇ ಈ ಶ್ರೀ ಶಿವಭಕ್ತ ಬೇಡರ ಕಣ್ಣಪ್ಪನ ದೇವಸ್ಥಾನ. ಈ ಒಂದು ಸುಂದರವಾದ ಪುಟ್ಟ ದೇವಾಲಯದಲ್ಲಿ ಶಿವಭಕ್ತ ಬೇಡರ ಕಣ್ಣಪ್ಪ ಮತ್ತು ಕನ್ನೇಶ್ವರರ ಜೊತೆಗೆ ಗಣಪತಿ ಮತ್ತು ಜ್ಞಾನಾಂಬಿಕೆಯನ್ನು ದರ್ಶನ ಮಾಡಬಹುದು. ಕನ್ನೇಶ್ವರರ ಬಲಭಾಗದಲ್ಲಿ ಗಣಪತಿ, ಎಡಭಾಗದಲ್ಲಿ ಜ್ಞಾನಾಂಬಿಕಾ ದೇವಿಯವರು ಉಪಸ್ಥಿತರಾಗಿದ್ದಾರೆ. ಇಂದಿಗೂ ಕೂಡ ಬೇಡರ ಜನಾಂಗಕ್ಕೆ ಈ ಒಂದು ದೇವಾಲಯವೇ ಪ್ರಧಾನ. ಮಹಾಶಿವರಾತ್ರಿಯ ದಿನ karnataka ದ ನಾನಾ ಮೂಲೆಗಳಿಂದ ಈ ಒಂದು ಬೇಡ ಜನಾಂಗದವರು ಈ ಕಣ್ಣಪ್ಪನ ದೇವಸ್ಥಾನಕ್ಕೆ ತಮ್ಮ ಕುಟುಂಬ ಸಮೇತ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಶಿವಭಕ್ತ ಕಣ್ಣಪ್ಪನ ಜಯಂತಿಯನ್ನು ಕೂಡ ಇಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಗಣಪತಿಯ ಎದುರು ಭಾಗದಲ್ಲಿ ನವಗ್ರಹ ಇದೆ. ಶಿವರಾತ್ರಿ ಮತ್ತು ಕಾರ್ತಿಕ ಮಾಸದ ಪ್ರತಿ ಸೋಮವಾರ ಇಲ್ಲಿ ವಿಶೇಷ ಪೂಜೆಗಳು ಇರುತ್ತೆ. ಹಿಂದೆ ಹರಕೆ ಹೊತ್ತವರು ಬಾಯಿಗೆ ಬೀಗ, ಕಳಸ, ಕನ್ನಡಿ, ಆರತಿ, ಮಂಗಳವಾದ್ಯ, ಕೋಲು ಕುಣಿತ, ತಮಟೆ ಇತ್ಯಾದಿಗಳ ಮೆರವಣಿಗೆ ಸಮೇತ ಕಣ್ಣಪ್ಪನ ದೇವಾಲಯಕ್ಕೆ ಬಂದು ವಿಶೇಷ ಪೂಜೆ, ಅಭಿಷೇಕ, ಪರಾವು, ಅರವಟ್ಟಿಗೆ, ಜಾಗರಣೆ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದರಂತೆ. ಹಿಂದೆ ಎಷ್ಟೋ ಜನ ತಮ್ಮ ಕೌಟುಂಬಿಕ ವ್ಯವಹಾರದ ತೀರ್ಮಾನಗಳನ್ನು ಈ ಒಂದು ದೇವಾಲಯದಲ್ಲಿ ಕೈಗೊಳ್ತಾ ಇದ್ರು ಅಂತ ಹೇಳ್ತಾರೆ. ಈ ದೇವಾಲಯದ ಒಂದು ಆವರಣದಲ್ಲಿ ಹಲವಾರು ಪುಟ್ಟ ಪುಟ್ಟ ದೇವಾಲಯಗಳಿವೆ. ಅದರಲ್ಲಿ ಈ ಬಾಲಾಂಜನೇಯ ಸ್ವಾಮಿ ದೇವಾಲಯವು ಕೂಡ ಒಂದು. ಈ ಪುಟ್ಟ ಬಾಲಾಂಜನೇಯ ಸ್ವಾಮಿ ದೇವಾಲಯ ನೋಡ್ತಿರೋದು ನಾನು ಇದೇ ಮೊದಲು. ಇದುವರೆಗೂ ನಾನು ಎಲ್ಲೂ ಈ ರೀತಿಯ ಅಂದರೆ ಆಂಜನೇಯ ಪುಟ್ಟ ಮಗುವಾಗಿದ್ದಾಗ ಇರುವಂತಹ ದೇವಾಲಯವನ್ನು ನೋಡಿಲ್ಲ. ಈ ದೇವಾಲಯ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಈ ಒಂದು ಕಣ್ಣಪ್ಪನ ದೇವಾಲಯವನ್ನು ಅಭಿವೃದ್ಧಿಪಡಿಸಲು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಲಾಗಿದೆ. ಈ ಸಮಿತಿಯವರ ಶ್ರದ್ಧೆಯಿಂದಾಗಿ ದೇವಸ್ಥಾನದ ಮುಂಭಾಗದಲ್ಲಿ ನವಗ್ರಹ ವೃಕ್ಷಗಳನ್ನು ನೆಡಲಾಗಿದೆ ಹಾಗೂ ಒಂದು ಕಟ್ಟೆಯನ್ನು ಕಟ್ಟಿ ಕಲ್ಲು ಚಪ್ಪಡಿಗಳನ್ನು ಕೂಡ ಹಾಸಲಾಗಿದೆ.
ಶಾಲಾ ಪ್ರವಾಸದಲ್ಲಿ ಮಕ್ಕಳನ್ನು ಕೂಡ ಈ ಒಂದು ದೇವಾಲಯ ತೋರಿಸಲು ಕರ್ಕೊಂಡ್ಬಂದಿದ್ದಾರೆ. ನೀವೇನಾದರೂ ದೊಡ್ಡ ಗಣಪತಿ ದೇವಾಲಯಕ್ಕೆ ಬಂದರೆ ದೊಡ್ಡ ಗಣಪತಿ ಹಿಂಭಾಗದಲ್ಲಿರುವ ಈ ಒಂದು ದೇವಾಲಯಕ್ಕೆ ಭೇಟಿಯನ್ನು ನೀಡಿ. ಮಾರ್ಕೆಟ್ ಮತ್ತು ಮೆಜೆಸ್ಟಿಕ್ನಿಂದ ನಾಲ್ಕೂವರೆ ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನಕ್ಕೆ ನೀವು ಗಣೇಶ್ ಭವನ್ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ನೀವು ಇಲ್ಲಿಗೆ ನಡ್ಕೊಂಡು ಬರ್ಬೋದು.